Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ರವೆಯಿಂದ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಹೆಚ್ಚು ಬಿಸಿಲು ಬೇಕು ಅಂತ ಇಲ್ಲ, ಹೆಚ್ಚು ಕಷ್ಟ ಪಡ್ಬೇಕು ಅಂತ ಇಲ್ಲ, ಒಬ್ಬರೇ ಕೂಡ ಮಾಡ್ಕೊಳ್ಬೋದು. ಮನೆ ಒಳಗಡೆನೆ ಫ್ಯಾನ್ ಗಾಳಿಯಲ್ಲಿ ಕೂಡ ರೆಡಿ ಆಗುತ್ತೆ. ಅಕ್ಕಿ ಹಪ್ಪಳ ಮಾಡಿದಾಗ ನಮ್ಗೆ ಎಷ್ಟು ರುಚಿಯಾಗಿರುತ್ತೆ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಎಷ್ಟು ಚೆನ್ನಾಗಿ ಆಗುತ್ತೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಹೆಚ್ಚು ಸಾಮಗ್ರಿಗಳು ಬೇಕು ಅಂತಾನೂ ಇಲ್ಲ. 1 ಕಪ್ ರವೆಯಿಂದ ನಾವು 50ರಿಂದ 60 ಹಪ್ಪಳ ಮಾಡ್ಕೊಳ್ಬೋದು. ಅದನ್ನ ಇವತ್ತು ಹೇಗ್ ಮಾಡ್ಬೋದು ಅಂತ ತೋರ್ಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ಇನ್ನೇನಿದ್ರು ಈಗ ಬಿಸಿಲು ಕಾಲ ಸ್ಟಾರ್ಟ್ ಆಗಿದೆ, ನೀವು ಕೂಡ ಹಪ್ಪಳ ಮಾಡಿಟ್ಕೊಂಡು ಸ್ಟೋರ್ ಮಾಡಿ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. ಹೊರಗಡೆಯಿಂದ ತಂದು ತಿನ್ನೋ ಬದಲು ಮನೆಯಲ್ಲೇ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ವರ್ಷದವರೆಗೂ ಕೆಡಲ್ಲ, ಹಾಗೆ ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು 1 ಕಪ್ ಆಗುವಷ್ಟು ರವೆ ತೆಗೆದುಕೊಂಡಿದ್ದೀನಿ. ಸಣ್ಣ ರವೆ, ಸೂಜಿ ರವೆ, ಬಾಂಬೆ ರವೆ ಅಂತೆಲ್ಲ ಕರೀತಾರೆ. ನೀವು ಯಾವ ಅಳತೆ ಪ್ರಕಾರ ನೀವು ತೆಗೆದುಕೊಳ್ಬೋದು. ಈ 1 ಕಪ್ ರವೆಗೆ ನನ್ಗೆ ಒಂದು 60 ಹಪ್ಪಳ ಆಗಿತ್ತು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ಜಾಸ್ತಿ ತೆಗೆದುಕೊಳ್ಳಿ. ಇದನ್ನ ನಾನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನ ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ರವೆ ಚಿಕ್ಕ ಸಣ್ಣದೇ ಆಗಿ ಇರೋ ರವೆನ ನಾವಿನ್ನ ಫೈನ್ ಪೌಡರ್ ಆಗಿ ಈ ತರ ಇರುತ್ತಲ್ವಾ, ಹಿಟ್ಟು ತರ ಮಾಡ್ಕೊಂಡ್ರು ನಡೆಯುತ್ತೆ. ಸ್ವಲ್ಪ ಅದ್ರಗಿಂತ ಚಿಕ್ಕ ಚಿಕ್ಕ ತರಿ ತರಿಯಾಗಿ ಮಾಡ್ಕೊಂಡು ಈ ತರ ನೋಡ್ತಾ ಇರ್ಬೋದು ನೀವು. ಒಂದು ಕೈಗೆ ಸಿಗ್ಬಾರ್ದು, ರವೆ ರವೆ ಅನಿಸ್ಬಾರ್ದು, ಸ್ವಲ್ಪ ಪೌಡರ್ ತರ ಆಗ್ಬೇಕು. ಇವಾಗ ಈ ಪೌಡರ್ ರೆಡಿ ಆಗಿದೆ. ಈಗ ಒಂದು ಅಗ್ಲ ತಳ ಪಾತ್ರೆ ಇಟ್ಕೊಂಡು ಅದೇ ಕಪ್ಪಲ್ಲಿ ನಾನು 8 ಕಪ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ, 1 ಕಪ್ ರವೆಗೆ 8 ಕಪ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಇಲ್ಲಿ ನೀರು ಮೇನ್ ಆಗಿ ಕರೆಕ್ಟ್ ಆಗಿ ಅಳತೆ ಪ್ರಕಾರ ಹಾಕೊಳ್ಳಿ, ಸ್ವಲ್ಪನೂ ಹೆಚ್ಚು ಕಡಿಮೆ ಆಗ್ಬಾರ್ದು. ನೀರು ಬಿಸಿ ಆಗ್ತಾ ಈ ತರ ಗುಳ್ಳೆ ಗುಳ್ಳೆ ಬರೋಕ್ ಸ್ಟಾರ್ಟ್ ಆದಾಗ ನಾವು ಮಾಡಿಟ್ಕೊಂಡಿರುವಂತ ರವೆನ ಹಾಕೊಳ್ಬೇಕು. ಹಾಕಿದ ಕೂಡ್ಲೆ ಏನಾದ್ರೂ ಸೌಟಿಂದ ತಿರುಗಿಸಿ, ಇಲ್ಲ ಅಂದ್ರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ, ಉಂಡೆ ಉಂಡೆ ಆಗೋ ತರದ್ದು. ಅವಾಗ ಮತ್ತೆ ನಮ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಕೂಡ್ಲೆ ಈ ತರ ಸೌಟಿಂದ ತಿರುಗಿಸ್ಕೊಳ್ಬೇಕು. ಇವಾಗ ಈ ತರ ಆಗಿದೆ. ಇವಾಗ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು 1 ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೊಂಡಿದ್ದೀನಿ. ನೀವು ಈ ಜಾಗದಲ್ಲಿ ಒಣಮೆಣಸು ಕೂಡ ಹಾಕೊಳ್ಬೋದು. ಆನಂತರ 1 ಸ್ಪೂನ್ ಆಗುವಷ್ಟು ಅಜ್ವೈನ್ ಓಂ ಕಾಳು ಹಾಕೊಂಡಿದ್ದೀನಿ. ನಿಮ್ಗೆ ಇದು ಇಷ್ಟ ಇಲ್ಲ ಅಂದ್ರೆ ಜೀರಿಗೆ ಹಾಕೊಳ್ಬೋದು. ಇಲ್ಲ ನಿಮ್ಗೆ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ ಏನಾದ್ರು ಬೇಕಿದ್ರು ಪೇಸ್ಟ್ ಮಾಡಿ ಕೂಡ ಹಾಕೊಳ್ಬೋದು. ಇವಾಗ ಇದನ್ನ ಚೆನ್ನಾಗಿ ಕುದಿ ಬರೋ ತನಕ, ನಮ್ಗೆ ಸ್ವಲ್ಪ ಗಟ್ಟಿಯಾಗಿ ಆಗೋ ತನಕ, ಜಾಸ್ತಿ ತೆಳುವಾಗಿನೂ ಆಗ್ಬಾರ್ದು, ಜಾಸ್ತಿ ಗಟ್ಟಿನೂ ಆಗ್ಬಾರ್ದು, ಒಂದು ಮೀಡಿಯಂ ಹಂತ ಬರೋ ತನಕ ಇದನ್ನ ಕುದಿಸ್ಕೊಳ್ಳಿ. ಇವಾಗ ಇದು ಆಗಿದೆ, ನೋಡ್ತಾ ಇರ್ಬೋದು ನೀವು. ಈ ಹದದಲ್ಲಿ ಆಗ್ಬೇಕು, ಸ್ವಲ್ಪನೂ ಗಂಟಿಲ್ದಿರೋ ತರ ಈ ತರ ಮಾಡ್ಕೊಂಡು ತಣ್ಣಗಾಗೋದಕ್ಕೆ ಸೈಡಿಗೆ ಇಡ್ಬೇಕು, ಆಫ್ ಮಾಡಿ.
ಅದು ತಣ್ಣಗಾಗ್ತಿರುವಾಗ ಒಂದು ಬಟ್ಟೆನ ಹಾಸ್ಕೊಂಡಿದ್ದೀನಿ ನಾನು. ಎರಡು ಎಳೆ ಮಾಡಿ ಹಾಸ್ಕೊಳ್ಳಿ. ಒಂದು ಕಾಟನ್ ಬಟ್ಟೆ ಇಲ್ಲ ದುಪ್ಪಟ್ಟ ಆ ತರ ಇರ್ಬೋದು, ಇರುತ್ತಲ್ವಾ. ಎರಡು ಎಳೆ ಮಾಡಿ ಹಾಸ್ಕೊಂಡು ಅದನ್ನ ಸ್ವಲ್ಪ ಒದ್ದೆ ಮಾಡಿ ಹಿಂಡಿ, ನೀರು ಹಿಂಡಿಬಿಟ್ಟು ಈ ತರ ಹಾಸ್ಕೊಳ್ಳಿ. ಅದ್ರ ಮೇಲೆ ನಾನು ಮಾಡಿಟ್ಕೊಂಡಿರುವಂತ ರವೆದು ಗಂಜಿ ತರದ್ದು ಅದನ್ನ ಒಂದು ಪಾತ್ರೆಯಲ್ಲಿ ಹಾಕೊಂಡು ಇಲ್ಲಿ ಇವಾಗ ನೀವು ಈ ತರ ಒಂದೊಂದು ಸೌಟು ಹಾಕೊಳ್ತಾ ಬನ್ನಿ. ಅದ್ರ ಮೇಲೆ ಜಾಸ್ತಿ ಸ್ಪ್ರೆಡ್ ಮಾಡೋದಕ್ಕೆ ಹೋಗ್ಬೇಡಿ, ಜಸ್ಟ್ ಹಾಕ್ಬಿಟ್ಟು ಒಂದ್ಸಲ ಈ ತರ ಸ್ಪ್ರೆಡ್ ಮಾಡಿ ಸಾಕು. ಇಲ್ಲ ಅಂದ್ರೆ ನಮ್ಗೆ ಜಾಸ್ತಿ ತೆಳುವಾಗ್ಬಿಟ್ರೆ ತೆಗಿಯುವಾಗ ಹರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ಮಾಡಿ ಈ ತರ ರೆಡಿ ಮಾಡಿ ಇಟ್ಕೊಳ್ಬೇಕು. ಸ್ವಲ್ಪ ದಪ್ಪದಾಗಿನೇ ಹಾಕೊಳ್ಳಿ, ಜಾಸ್ತಿ ತೆಳುವಾಗಿ ಬೇಡ. ಬಟ್ಟೆನ ಸ್ವಲ್ಪ ನೀರಲ್ಲಿ ಒದ್ದೆ ಮಾಡ್ಬಿಟ್ಟು ಹಿಂಡಿ ಆಮೇಲೆ ಅದ್ರ ಮೇಲೆ ಈ ತರ ಹಾಕಿ ಎರಡೆಳೆ ಮಾಡಿನೇ ಹಾಸ್ಕೊಳ್ಬೇಕು. ಇಲ್ಲ ಅಂದ್ರೆ ಪ್ಲಾಸ್ಟಿಕ್ ಮೇಲೆ ಏನಾದ್ರು ಹಾಕಿದ್ರೆ ಅದಕ್ಕೆ ಅಂಟ್ಕೊಳ್ಳುತ್ತೆ. ಇವಾಗ ನಾನು ಇದನ್ನ ಒಣಗಿಸಿ ಒಂದ್ 2 ದಿನ ಒಳಗಡೆನೆ ಒಣಗಿಸಿದೀನಿ. ಬಿಸ್ಲೇನು ಬೇಕು ಅಂತ ಇಲ್ಲ, ನೀವು ಬಿಸ್ಲಿದ್ರೆ ಬಿಸ್ಲಿಗೂ ಹಾಕೊಳ್ಬೋದು. ಇವಾಗ ನೋಡ್ಬೋದು ನೀವು ಬಟ್ಟೆಗೆ ಹೇಗೆ ಅಂಟುಕೊಂಡಿದೆ ಅಂತ. ಹಾಗೆ ತೆಗಿಯೋದಕ್ಕೆ ಆಗಲ್ಲ ನಮ್ಗೆ. ಇವಾಗ ನೀವು ಎರಡೆಳೆ ಮಾಡಿ ಹಾಸಿರ್ತೀರಲ್ವಾ, ಈ ತರ ಬಿಡಿಸ್ಕೊಳ್ಳಿ. ಕೆಳಗಡೆ ಪ್ಲಾಸ್ಟಿಕ್ ಏನಾದ್ರು ಹಾಕಿದ್ರೆ ಅದಕ್ಕೆ ಅಂಟ್ಕೊಂಡಿರುತ್ತೆ, ನಮ್ಗೆ ತೆಗಿಯುವಾಗ ಕಷ್ಟ ಆಗುತ್ತೆ. ಹೀಗೆ ಬಿಡಿಸ್ಕೊಂಡು ಇದನ್ನ ಮಗ್ಚಿ ಹಾಕಿ ಆನಂತರ ಇದ್ರ ಮೇಲೆ ನಾವು ಸ್ವಲ್ಪ ನೀರನ್ನ ಈ ತರ ಚಿಮುಕ್ಸ್ಬೇಕು. ಈ ತರ ನೀರನ್ನ ಚಿಮ್ಸ್ಕೋದ್ರಿಂದ ಚಿಮ್ಕ್ಸಿ ಆಮೇಲೆ ಒಂದು 2 ನಿಮಿಷ ಹಾಗೆ ಬಿಟ್ಬಿಡಿ. ನೀರು ಸ್ಪ್ರೆಡ್ ಮಾಡಿ ಆದ್ಮೇಲೆ ಅವಾಗ ನಮ್ಗೆ ನೀರು ಹೀಗೆ ಹಾಕೋದ್ರಿಂದ, ಸ್ಪ್ರೆಡ್ ಮಾಡೋದ್ರಿಂದ ತೆಗಿಯೋದಕ್ಕೆ ಈಸಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಈ ತರ ಈಸಿಯಾಗಿ ತೆಗಿಯೋದಕ್ಕೆ ಆಗುತ್ತೆ ನೀರು ಆ ತರ ಹಾಕೋದ್ರಿಂದ. ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಇದ್ರ ಮೇಲ್ಭಾಗ ಚೆನ್ನಾಗಿ ಒಣಗಿದೆ, ಸ್ವಲ್ಪ ಕೆಳಗ ಭಾಗ ಸ್ವಲ್ಪ ಹಸಿ ಹಸಿ ಹಾಗೆ ಅನ್ಸುತ್ತೆ. ಇದನ್ನ ನೀವು ಇನ್ನೊಂದ್ಸಲ ಒಂದು ಬೇರೆ ಪ್ಲೇಟ್ ಅಲ್ಲಿ ಹಾಕಿ ಒಂದು ಬಿಸಿಲಿಗೆ ಹೊರಗಡೆ ಇಟ್ಕೊಂಡ್ರೆ ಹಪ್ಪಳ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ತೆಗಿಯೋದಕ್ಕೆ ಆಗ್ತಾ ಇದೆ ಅಂತ. ನೀರ್ ಹಾಕಿದ್ರೇನೆ ತೆಗಿಯೋದಕ್ಕೆ ಆಗೋದು, ಇಲ್ಲಾಂದ್ರೆ ಹಾಗೆ ತೆಗಿಯೋದಕ್ಕೆ ಆಗಲ್ಲ, ಹರಿದೋಗುತ್ತೆ. ಮತ್ತೆ ತೆಳುವಾಗಿ ಹಾಕಿದ್ರು ಕೂಡ ತೆಗಿಯೋದಕ್ಕೆ ಕಷ್ಟ ಅನ್ಸುತ್ತೆ. ಸ್ವಲ್ಪ ದಪ್ಪಾಗಿನೇ ಹಾಕೊಳ್ಳಿ ಹಾಕೊಳ್ಳುವಾಗ. ಇದು ಇವಾಗ ಹಪ್ಪಳ ಎಲ್ಲ ನಾನು ತೆಗೆದು ಒಂದು ತಟ್ಟೆಯಲ್ಲಿ ಹಾಕಿ ಒಂದು ಬಿಸಿಲಿಗೆ ಹೊರಗಡೆ ಇಟ್ಟಿದ್ದೆ. ನೋಡ್ತಾ ಇರ್ಬೋದು ನೀವು, ಒಂದ್ ಭಾಗ ಒಣಗಿದೆ, ಒಂದ್ ಭಾಗ ಒಣಗಿಲ್ಲ, ಸ್ವಲ್ಪ ಹಸಿ ಅನ್ಸುತ್ತೆ. ಇವಾಗ ಇದು ರೆಡಿ ಆಗಿದೆ ಹಪ್ಪಳ. ನೋಡ್ತಾ ಇದ್ದೀರಲ್ವಾ ಒಣಗಿದ್ಮೇಲೆ ಹೇಗಾಗಿದೆ ಅಂತ. ತುಂಬಾ ಕ್ರಿಸ್ಪಿಯಾಗಿ ಆಗಿತ್ತು ಒಣಗಿದ್ಮೇಲೆ. 1 ಕಪ್ ರವೆಯಲ್ಲಿ ಇಷ್ಟು ಹಪ್ಪಳ ರೆಡಿ ಆಗಿತ್ತು. ನೋಡ್ತಾ ಇದ್ದೀರಲ್ವಾ, ನೋಡಿ ಈ ತರ ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ಅಂತ. ಇವಾಗ ಇದನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಅಂತ ಎಣ್ಣೆಲಿ ಫ್ರೈ ಮಾಡಿದಾಗ ಕೂಡ. ರುಚಿನೂ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ ರವೆಯಿಂದ ಮಾಡಿರೋದ್ರಿಂದ. ಅಕ್ಕಿ ಹಪ್ಪಳದಕ್ಕಿಂತ ರವೆ ಹಪ್ಪಳ ಇನ್ನ ರುಚಿ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಇನ್ನ ಮಸಾಲೆ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಇರುತ್ತೆ. ನೀವು ಒಮ್ಮೆ ಇದೇ ತರ ಮೆಥಡ್ ಅಲ್ಲಿ ಟ್ರೈ ಮಾಡಿ, ಹಪ್ಪಳ ತುಂಬಾ ಇಷ್ಟ ಆಗುತ್ತೆ ನಿಮ್ಗೂ ಕೂಡ. ಹಾಗೆ ನಾನು ತೋರಿಸಿರುವ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಈ ರೆಸಿಪಿ ವಿಡಿಯೋಗೆ ಲೈಕ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. See you in the next video. Bye bye.